15ನೇ ಸಾಲಿನ ಈಗ ಇದು ಅಂಗನವಾಡಿ ನಿರ್ಮಾಣ ಆಗೈತೆ. ಈ ನಿರ್ಮಾಣ ಆಗಬೇಕಾದ್ರೆ ಇದರ ಅಸ್ತಿತ್ವನ ಈಗ 9 ವರ್ಷದಾಗ ಅಸ್ತಿತ್ವ ಕಳ್ಕೊಂಡ್ಬಿಟ್ಟತೆ. ಅಸ್ತಿತ್ವ ಕಳ್ಕೊಂಡು ಹುಡುಗರು ಪಾಲಕರು ಈ ಭಯದಿಂದ ಮಕ್ಕಳಿಗೆ ಕಳಿಸ್ಬೇಕಂತ ಹೇಳಿ ಹಿಂದೇಟು ಹಾಕಕತ್ತಾರ. ಕಾರಣ ಇದು ಛತ್ ಈಗಾಗಲೇ 8-9 ವರ್ಷ ಆತು. 2014-15 ಸಾಲಿನಾಗ ಕಟ್ಟಿದರೆ ಒಂದು 20-25 ವರ್ಷ ಗೌರ್ಮೆಂಟ್ ಇದಾದರೆ 20-25 ವರ್ಷ ಬರಬೇಕು ಕನಿಷ್ಠ ಪಕ್ಷ ನಾವು ಹೇಳ್ತೀವಿ. ಈ ಖಾಸಗಿ ಮನೆ ತೊಗೊಂಡ್ನಪ್ಪ ಅಂದರೆ ಅದ್ರದ್ದು ಇದು ಕ್ವಾಲಿಟಿ ಕ್ವಾಂಟಿಟಿ ತೊಗೊಂಡಪ್ಪ ಅಂದರೆ 50 ವರ್ಷ ಬರ್ತದ. ಇದು ಕನಿಷ್ಠ ಪಕ್ಷ ಒಂದು 20 ವರ್ಷ ಬೇಡ್ರಿ ಸರ್. ಹಾಗಾಗಿ 9 ವರ್ಷದಲ್ಲಿ ಈ ಪೂರಾ ಕಳಪೆಯಿಂದ ಈ ಕಟ್ಟಡ ನಿರ್ಮಾಣ ಆಗೈತೆ. ಇದು ಗುತ್ತಿಗೆದಾರರು ಯಾರು ಸಂಬಂಧಪಟ್ಟ ಗುತ್ತಿಗೆದಾರರು ಇದು ಕಾಮಗಾರಿ ನಿರ್ವಹಿಸ್ಯಾರ ಅವ್ರ ಮ್ಯಾಗೂ ಶಿಸ್ತು ಕ್ರಮ ಆಗಬೇಕು. ತದನಂತರ ಈ ಓಣಿಗೆ ಈ ಯಾಕಂದರೆ ಇದು ಊರು ಬಿಟ್ಟು ನಗರ ಬಿಟ್ಟು 3-4 ಕಿಲೋಮೀಟರ್ ದೂರ ಐತೆ. ಇಲ್ಲಿ ಪಾಲಕರು ಭಾಳ ಆಗ ಈಗಾಗಲೇ ಸಾಕಷ್ಟು ಇಲ್ಲಿ ಸಮಸ್ಯೆಗಳು ಅನುಭವಿಸ್ತಕತ್ತಾರ. ಈಗ ಅಂಗನವಾಡಿನ ಕೇಂದ್ರ ಇದು ನೋಡ್ರಿ ಎಷ್ಟು ದೊಡ್ಡದೈತೆ ಅಂಗನವಾಡಿ ಕೇಂದ್ರ, ಒಳ್ಳೆ ಆಟದ ಮೈದಾನ ಐತೆ, ಎಲ್ಲ ಸವಲತ್ತು ಐತೆ. ಆದರೂ ಕೂಡ ಈ ಕಳಪೆ ಮಟ್ಟದ ಕಾಮಗಾರಿ ನಡೆಸಿ ಬಿಲ್ಡಿಂಗ್ ಪೂರ ಯಾವುದು ಉಪಯೋಗ ಆಗಲಾರ್ದ ಪರಿಸ್ಥಿತಿ ಐತೆ. ಈಗ ನಿನ್ನೆ ಕೂಡ ನಾನು ಮಾನ್ಯ ಜಿಲ್ಲಾಧಿಕಾರಿಗೆ ಮತ್ತು ಪ್ರಾದೇಶಿಕ ಆಯುಕ್ತರ ಗುಲ್ಬರ್ಗ ಅವ್ರಿಗೂ ಕೂಡ ನಾವು ಮನವಿ ಸಲ್ಲಿಸಿದ್ದೀವಿ. ಈ ಕೂಡಲೇ ಇದ್ರ ಬಗ್ಗೆ ಕ್ರಮ ವಹಿಸಿ ಹೊಸದಾಗಿ ಅಂಗನವಾಡಿ ಕಟ್ಟಡ ನಿರ್ಮಾಣ ಮಾಡಬೇಕೆಂದು ನಾವು ಒತ್ತಾಯ ಮಾಡ್ತೀವಿ.
ಕುಂತೈತ್ರಿ, ಮಕ್ಕಳಿಗೆ ಸವಲತ್ತು ಇಲ್ರಿ. ಇಲ್ಲಿ ನೋಡ್ರಿ ಮ್ಯಾಲೆಲ್ಲ ಹೆಂಗಾಗ್ಯಾವ. ಈಗ ನೋಡ್ರಿ ಯಾರು ಬಾಡಿಗೆ ಕೊಡಲ್ರಿ ಮನಿ. ಈಗ ಒಂದ್ ಮನಿ ಕಡೆ ಹೋದ್ರೂ ಎಲ್ಲ ಖಾಲಿ ಮಾಡಿಸ್ತಾರ್ರಿ. ನಳ ಇಲ್ಲ, ಬಾತ್ರೂಮ್ ಇಲ್ಲ, ಎಲ್ಲ ಹುಡ್ರಿಗೆ ತುಂಬಾ ಪ್ರಾಬ್ಲಮ್ ಆಗೈತಿ.
ಇದನ್ನ
ಇಲ್ಲಿ ನೋಡ್ರಿ ಎಲ್ಲ ಹೆಂಗಾಗೈತಿ. ಇದನ್ನ ರಿಪೇರಿ ಮಾಡಿಸ್ರಿ.
ಇದು ಎಲ್ಲ ಅಂಗನವಾಡಿ ಆಗಿ ಒಂದು 9 ವರ್ಷ ಕೂಡ ಆಗಿಲ್ಲ ರೀ. ಇನ್ನು ಮಕ್ಕಳಿಗೆ ಕುಂದ್ರಕ್ಕ ಇದಕ್ಕೆ ಸವಲತ್ತಿಲ್ಲ. ಇದೆಲ್ಲ ಮ್ಯಾಲೆ ಬೀಳ್ತೈತೆ ರೀ. ಮ್ಯಾಲೆ ಬಿದ್ದರೆ ಟೀಚರ್ಗೆ ಆಯಾಗ ಬರ್ತಾರೆ. ಇಲ್ಲಿ ಬಾಡಿಗೆ ಮನೆಯವರು ಬಾಡಿಗೆ ಕೊಡಲ್ರಿ, ಹುಡ್ರು ಗೀಸ್ತಾವು ಮಾಡ್ತಾವು ಅಂತೇಳಿ. ಬಾಡಿಗೆ ಮನೆ ಹಿಡಿದ್ರೆ ಪಾಯ್ಖಾನೆ ಇದ್ರೆ ಬಚ್ಚಲು ಇರಲ್ಲ, ಬಚ್ಚಲಿದ್ರೆ ಪಾಯ್ಖಾನೆ ಇರಲ್ಲ, ನಳ ಇರಲ್ಲ, ಏನು ಸವಲತ್ತಿಲ್ಲ. ಇದ್ರದ್ದು ಭಾಳ ಪ್ರಾಬ್ಲಮ್ ಐತ್ರಿ ಮಕ್ಳಿಗೆ. ಇದು ಮಾತ್ರ ಬೇಕು ರೀ ಸವಲತ್ತು ನಮ್ಮ ಏರಿಯಾಕ್ಕೆ. ಇದೆಲ್ಲ ಅಕ್ಕಕ್ಕಳಿ ಉದುರ್ತೈತಿ, ಟೊಕ್ಕಳಿ ಉದುರ್ತೈತಿ ರೀ. ಮಕ್ಳು ಕುಂತ್ನಂದ್ರೆ ಏನಾರ ಆದ್ರೆ ಅವ್ರ ಜವಾಬ್ದಾರಿ ರೀ. ಮಕ್ಳು ನೆತ್ತಿಗೆ ಬಿದ್ರೆ ಇದನ್ನ ಇದು ಪಾಟಿಕಲ್ಲಿಂದ ಈ ಸವಲತ್ತಿಲ್ಲ ರೀ, ತೆಗ್ ಬಿದ್ದೋಗೈತೆ ರೀ. ಇದಕ್ಕೆ ಯಾರು ರೀ ಜವಾಬ್ದಾರಿ? ಇದನ್ನ ಮಾಡ್ಬೇಕಲ್ಲ ಮಕ್ಕಳಿಗೆಲ್ಲ. ಈ ಚಟ್ ನೋಡ್ರಿ ಹೆಂಗಾಗೈತಿ, ಎಲ್ಲ ಡೂಪ್ಲಿಕೇಟು ತಂಡಾರಿದ್ದ ಹಾಕಿ ಈ ನಮೂನೆ ಆಗೈತೆ ರೀ ಇದು. ಅದ ಒರ್ಜಿನಲ್ ಚೆನ್ನಾಗಿದ್ದಿದ್ದು ಹಾಕಿದ್ರೆ ಈ ಥರ ಹಾಕಿದ್ದಿಲ್ಲ. ನಮ್ಮ ಅದಕ್ಕಿಂತ ಮುಂಚೆ ಮನೆ ಆಗ್ಯಾವು, ನಮಗೂ ಏನಾಗಿಲ್ಲ.
ಸರ್, ಈಗ ಆಲ್ರೆಡಿ ಅದು ಡೆಮಾಲಿಷಿಗಿದೆ ಸರ್ ಕಟ್ಟಡ. ನಮ್ದು ಹಳೇದು ಸ್ವಂತ ಕಟ್ಟಡ ಇತ್ತು, ಅದು ಡೆಮಾಲಿಷಿಗಿದೆ. ಆ ಕಾರಣಕ್ಕೆ ನಾವು ಈಗ ಬಾಡಿಗೆ ಕಟ್ಟಡ ಶಿಫ್ಟ್ ಮಾಡಿದ್ದೀವಿ. ಈಗ ಅದು ಕೂಡ ಕಂಜೆಸ್ಟೆಡ್ ಸಣ್ಣದೇ ಇದೆ ಸರ. ಇನ್ನೂ ಬೇರೆ ಹೊಸದು ಕಟ್ಟಡ ಹುಡುಕ್ಲಿಕ್ಕೆ ಹೇಳಿದ್ದೀನಿ ಸರ್ ನಮ್ಮ ಅಂಗನವಾಡಿ ಟೀಚರ್ಗೆ. ಅದ್ರ ಜೊತೆಗೆ ಏನಂದರೆ, ಈಗ ಆಲ್ರೆಡಿ ನಾವು MLA sir ಕೂಡ KKD ಬಜೆಟಲ್ಲಿ ನಮ್ಗೆ ಇದನ್ನು ಕಟ್ಟಡನ ಮಾಡಿಸ್ಕೊಡಿ ಅಂತ ಹೇಳ್ಬಿಟ್ಟು ಪ್ರಪೋಸಲ್ ಕೂಡ ಕೊಟ್ಟಿದ್ದೀವಿ ಸರ್ ನಾವು. ಅಲ್ಲಿ ಆಶ್ರಯ ಕಾಲೋನಿಯಲ್ಲಿ ಎಲ್ಲವೂ ಸಣ್ಣ ಸಣ್ಣವೇ ಇದಾವೆ ಸರ್ ಕಟ್ಟಡಗಳು, ಮತ್ತು ರೂಮ್ಸು ಕೂಡ ಸಣ್ಣ ಸಣ್ಣವೇ ಇದಾವೆ ಸರ್. ದೊಡ್ಡ ಹಾಲ್ ಅಂತ ಎಲ್ಲೂ ಸಿಕ್ಕಿಲ್ಲ ಸರ್. ಸುಮಾರು ನಮ್ಮ ಅಂಗನವಾಡಿ ಟೀಚರ್ ಹುಡುಕ್ತಾ ಇದ್ದಾರೆ. ಇನ್ನೂ ಮತ್ತೆ ಹುಡುಕಿ ಅಟ್ಲೀಸ್ಟ್ ಬೇರೆ ಕಡೆ ಶಿಫ್ಟ್ ಮಾಡಲಿಕ್ಕೂ ಕೂಡ ನಾನು ಅವ್ರಿಗೆ ನಿರ್ದೇಶನ ಮಾಡಿದ್ದೀನಿ ಸರ್.